ನಮಸ್ತೆ. Be a good listener. ಕೇಳುವುದು ಕಲಿಬೇಕಾಗಿದೆ ಮನುಷ್ಯ ಮೊದಲು. ಕೇಳೋದು ಒಂದು ಕಲೆ. ಕೇಳೋದು, ಆಲಿಸೋದು ಅನ್ನೋ ಪದಗಳು ಬರ್ತಾವಲ್ಲ. ಕೇಳೋದು ಅಂತಂದರೆ ಜಸ್ಟ್ ಇನ್ಫಾರ್ಮೇಷನ್ಗೋಸ್ಕರ ಕಿವಿಗಳನ್ನು ಕೊಟ್ಟು ಅಲ್ಲೇ ಮರೆತು ಬರೋದು. ಬಹುಶಃ ಭಾಳ ದಿನ ಅದು ನೆನಪಿನಲ್ಲಿ ಇರಲಿಕ್ಕಿಲ್ಲ ಕೇಳಿದ್ರೆ. ಬಟ್ ಆಲಿಸೋದು ಅನ್ನೋ ಪದ ಇದೆಯಲ್ಲ, ಆಲಿಸಬೇಕು ಅಂತಂದರೆ ನಮ್ಮ ಮೈ ಮನಸ್ಸುಗಳು, ನರನಾಡಿಗಳು ಸಹಿತ ಅಲ್ಲೇ ಏನು ಗಮನವನ್ನು ಕೇಂದ್ರೀಕರಿಸಿ ಆಸಕ್ತಿಯಿಂದ ಚಿತ್ತ ಕೊಟ್ಟು ಆಲಿಸಿದರೆ ಆ ವಿಷಯ ಬಹುದೀರ್ಘಕಾಲ ನಮ್ಮ ಸ್ಮರಣದಲ್ಲಿ ಇರಬಹುದಾದ್ರಿಂದ ಕೇಳೋ ಕಲೆಯನ್ನು ನಾವು ಕರಗತ ಮಾಡ್ಕೋಬೇಕಾಗಿದೆ. ಅದು ಎಸ್ಪೆಷಲಿ ಸ್ಟೂಡೆಂಟ್ಸ್. ವ್ಯಕ್ತಿತ್ವ ವಿಕಾಸದ ಪ್ರಕ್ರಿಯೆ ಒಳಗೆ ಕೇಳುವಂಥ ಕಲೆ ಅದಲ್ಲ, ಬಹಳ ಮಹತ್ವ ಪಡ್ಕೊಂಡಂಥದ್ದು. ಕೇಳಬೇಕು, ಅದೊಂದು skill. Listening is also one of good skill. ಅದು ಕನ್ನಡದೊಳಗೆ ಏನಂತೀವಿ ನಾವು? ಆಲಿಸು, ಯಾವುದು ಕೇಳೋದನ್ನು ಲಿಸ್ನಿಂಗ್. ಪ್ರಶ್ನಿಸು ಅನ್ನೋವಂಥ ಒಂದು ಅರ್ಥನೂ ಬರುತ್ತೆ. ಕೇಳು ಅಂತಂದ್ರೆ ಏನು ಕೇಳ್ತಿ ಕೇಳು ಅಂತೀವಲ್ಲ, ಪ್ರಶ್ನೆ ಮಾಡು ಅನ್ನೋ ಅರ್ಥನೂ ಕೂಡ ಅದಕ್ಕೆ ಬರಬಹುದು. ಲಿಸ್ನಿಂಗ್ ಅಂತಂದ್ರೆ ಕೇವಲ ಹಿಯರಿಂಗ್ ಅಂತಲ್ಲ. ಲಿಸ್ನಿಂಗ್ ಅನ್ನೋದಂದ್ರೆ ಬರೀ ಕೇಳೋದಲ್ಲ, ಹೇಳೋದನ್ನು ಆಸಕ್ತಿಯಿಂದ ತೆರೆದ ಮನಸ್ಸಿನಿಂದ ಇಷ್ಟೊತ್ತನ ಹೇಳಿದ್ನಲ್ಲ, ಏಕಾಗ್ರತೆಯಿಂದ ಕಿವಿ ಕೊಟ್ಟು ಕೇಳೋದು ಅಭ್ಯಾಸ ಮಾಡಲೇಬೇಕಾದಂಥ ಒಂದು ಕಲೆ ಅದು ವಿದ್ಯಾರ್ಥಿಗಳು. ಇದು ನಾವು ತಿಳ್ಕೊಂಡಷ್ಟು ಸುಲಭ ಏನಲ್ಲ. ಅಲ್ಲೇನೇ ಚಿತ್ತ ಕೊಟ್ಟು ಗಮನ ಕೊಟ್ಟು ಅಲ್ಲೇ ನಾವು ಕೂತ್ಕೊಂಡು ಕೇಳೋದು ಬಹಳ ಕಷ್ಟದ ಕೆಲಸನೇ. ಆದರೂ ಕೂಡ ರೂಢಿ ಮಾಡಿಕೊಂಡ್ರೆ, ಅಭ್ಯಾಸ ಮಾಡಿಕೊಂಡ್ರೆ ಯಾವುದೂ ಅಸಾಧ್ಯ ಏನು ಅಲ್ಲ. ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಅನಿಸಿಕೆಗಳನ್ನು ಏನು ಮಾಡ್ತಿರ್ತಾರೆ, ಹೇಳೋಕ್ಕೆ ಬಯಸ್ತಿರ್ತಾರೆ. ಎಲ್ಲರೂ ತಮ್ಮ ಅನಿಸಿಕೆಗಳನ್ನು, ಒಪಿನಿಯನ್ಸ್ಗಳನ್ನು ಹೇಳಬೇಕಂತಿರ್ತಾರೆ. ಅನ್ಯರ ಮಾತುಗಳನ್ನು ಕೇಳೋದೇ ಇಲ್ಲ. ಯಾರೂ ಯಾರೂ ಕೇಳೋದಿಲ್ಲ, ಕೇಳೋಕೆ ಇಷ್ಟನೇ ಪಡಲ್ಲ. ಕೇಳಲೇಬೇಕಾದಂಥ ಸಂದರ್ಭಗಳಲ್ಲೂ ಸಹಿತ ಗಮನ ಕೊಟ್ಟು ಕೇಳೋರು ಭಾಳ ವಿರಳ. ಆದರೆ ಯಶಸ್ವಿ ವ್ಯಕ್ತಿಗಳಿಗೆ ಕೇಳೋದ್ರ ಮಹತ್ವ ಗೊತ್ತಿರ್ತದೆ. ಯಾರು ಸಾಧನೆಯ ಶಿಖರ ಏರಿ ನಿಂತಾರಲ್ಲ, ಯಶಸ್ಸನ್ನು ಕಂಡಾರಲ್ಲ, ಅವರಿಗೆ ಈ ಕೇಳೋದ್ರ ಮಹತ್ವ ಗೊತ್ತು. ಅವರು ಗುಡ್ ಲಿಸ್ನರ್ಸ್ ಇರ್ತಾರೆ. ಮೊದಲು ಕೇಳಿಸ್ಕೋತಾರೆ ಅವರೆಲ್ಲವನ್ನ, ಮಾತಾಡ್ಲಿಕ್ಕೆ ಹೋಗಲ್ಲ. ನಿರ್ವಹಣಾ ಶಾಸ್ತ್ರದೊಳಗೆ ಅಂದರೆ ಮ್ಯಾನೇಜ್ಮೆಂಟ್ ಸೈನ್ಸ್ ಅಂತ ಏನು ಹೇಳ್ತೀವಲ್ಲ, ಕೆಲ ಕೇವಲ ಗಮನ ಕೊಟ್ಟು ಕೇಳೋದ್ರಿಂದಲೇ ಗ್ರಾಹಕನ ಐವತ್ತು ಪರ್ಸೆಂಟ್ ಸಮಸ್ಯೆ ಪರಿಹಾರ ಆಗ್ತದೆ ಅನ್ನುವಂಥ ಸೂಕ್ತಿ ಇದೆ. ಈ ವ್ಯಾಪಾರ ಮಾಡ್ಲಿಕ್ಕೆ ಹೋಗಿರ್ತೀರಿ, ವ್ಯಾಪಾರಿಗ ಅಂದರೆ ವ್ಯಾಪಾರ ಮಾಡೋ ವ್ಯಕ್ತಿ ತಾನೇ ಬಡಬಡ ಅಂತ ಮಾತಾಡ್ಕೋತ ನಿಂತ್ರೆ ಗ್ರಾಹಕನ ಚಿತ್ತ ಆ ವಸ್ತುಗಳ ಮೇಲೆ ಹೋಗಲ್ಲ. ಅದ್ರ ಬದಲಾಗಿ ವ್ಯಾಪಾರಸ್ಥ ಏನು ಮಾಡಬೇಕಾಗ್ತದೆ? ಗ್ರಾಹಕನಿಗೆ ಬಿಟ್ಕೊಡ್ಬೇಕು ಮಾತಾಡಲಿಕ್ಕೆ. ಇವನು ಬರೀ ಕೇಳಿಸ್ಕೊಂಡಾಗ ಮಾತ್ರ ಅವನು ವ್ಯಾಪಾರ ಭರ್ಜರಿಯಾಗಿ ಆಗಬಹುದು ಅಂತ ಇದರರ್ಥ. ಕೇಳೋದಕ್ಕೂ ಕೂಡ ತಾಳ್ಮೆ ಬೇಕಾಗ್ತದೆ. ಹೇಳೋನ್ ಬಗ್ಗೆ ಆಸಕ್ತಿ, ಕಾಳಜಿ ಬೇಕು. ಪ್ರೀತಿ ಗೌರವ ಇದ್ದರೆ ಉತ್ತಮ. ಕೇಳೋ ವಿಷಯದೊಳಗೆ ಮತ್ತು ವ್ಯಕ್ತಿ ಒಳಗೆ ಪ್ರೀತಿ ಗೌರವ ನಮ್ಗೆ ಇರಬೇಕಾಗ್ತದೆ. ಆವಾಗ ಕೇಳೋಕೆ ಇಂಟ್ರೆಸ್ಟ್ ಬರ್ತದೆ. ಪ್ರೀತಿನೇ ಇಲ್ಲ, ಗೌರವನೇ ಇಲ್ಲ, ಏನು ಬಿಡ, ಏನು ಹೇಳ್ತಾರೆ ಇವ್ರೇನು ಹೇಳ್ತಾರೆ ಅಂದ್ರೆ ಅದು ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಗಮನ ಕೊಟ್ಟು ಆಲಿಸುವಂಥ ಮನಸ್ಸು ನಮಗಿದ್ದರೆ, ನಮ್ಮ ನಮ್ಮ ಭಾಷೆ ಬಾರದಂಥ ಹಸುಗಳ ಹಸುಳೆಗಳಿರ್ತಾವಲ್ಲ ಮಕ್ಕಳು, ಅವುಗಳ ತೊದಲು ನುಡಿಗಳನ್ನು, ಹಸು, ನಾಯಿ, ಬೆಕ್ಕು ಮುಂತಾದ ಪ್ರಾಣಿಗಳು ಮಾಡುವಂಥ ಶಬ್ದಗಳನ್ನು ಕೂಡ ಅರ್ಥ ಮಾಡ್ಕೋಬಹುದು ನಾವು. ಪ್ರೀತಿ ಇರಬೇಕು, ಕಾಳಜಿ ಇರಬೇಕು ನಮ್ಗೆ ಅವುಗಳ ಮೇಲೆ. ಆದ್ದರಿಂದ ಗಮನ ಕೊಟ್ಟು ಅವಶ್ಯವಾದ ಕಲೆ, ಕಲಿಬೇಕಾದಂಥ ಕಲೆ ಇದು. ಗಮನ ಕೊಟ್ಟರೆ ಮಾತ್ರ ಅಟೆನ್ಷನ್ನಿಂದ ಬರುವಂಥ ಒಂದು ಕಲೆ ಇದು. ಇದನ್ನು ಭಗವದ್ಗೀತೆ ಹೇಳದೆಯೇ ಹೇಳುತ್ತದೆ. ಹೆಂಗೆ ಕೇಳ್ರಿ, ಭಗವದ್ಗೀತೆ ಹೇಳ್ತದೆ ಇದನ್ನು ಹೆಂಗಂದ್ರೆ, ಗೀತೆಯ ಮೊದಲನೇ ಅಧ್ಯಾಯದೊಳಗೆ ಶ್ರೀಕೃಷ್ಣನ ಮಾತೇ ಇಲ್ಲ. ನಮ್ಮ ಶ್ರೀಕೃಷ್ಣ ಪರಮಾತ್ಮ ಗೀತೆಯ ಒಂದು ಅಧ್ಯಾಯ ಮುಗಿಯೋ ತನಕ ಮಾತನ್ನೇ ಆಡೋದಿಲ್ಲ. ಈ ಅಧ್ಯಾಯದ ನಲವತ್ತೇಳು ಶ್ಲೋಕಗಳೊಳಗೆ ಧೃತರಾಷ್ಟ್ರ, ಸಂಜಯ, ದುರ್ಯೋಧನ, ಅರ್ಜುನರ ಉವಾಚಗಳಿವೆ, ಅಂದರೆ ಮಾತುಗಳಿದ್ದಾವೆ ಹೊರತು ಕೃಷ್ಣ ಪರಮಾತ್ಮ ಮೌನವಾಗಿ ಅವರನ್ನೆಲ್ಲ ಆಲಿಸ್ತಾ ಇರ್ತಾನೆ. ಈ ಅಧ್ಯಾಯದೊಳಗೆ ಹೆಚ್ಚು ಮಾತಾಡೋನು ಅಂತಂದರೆ ಅರ್ಜುನ. ಅವನ ಎಲ್ಲ ಮಾತುಗಳನ್ನು ಮೌನವಾಗಿ ಗಮನ ಕೊಟ್ಟು ಕೇಳೋನು ಕೃಷ್ಣ. ಅರ್ಜುನ ತನ್ನೆಲ್ಲ ಉದ್ವೇಗಭರಿತ ಭಾವನೆಗಳನ್ನು ತೋಡ್ಕೊಂಡು ಮುಗಿಸಿ ಸಾಕಾಗಿ ಸುಸ್ತಾಗಿ ಬಿಲ್ಲು ಬಾಣಗಳನ್ನು ಕೆಳಗಿಟ್ಟು ಕೂತ್ಕೊಳ್ಳೋವರೆಗೂ ಕೃಷ್ಣ ಬಾಯಿ ತೆಗೆಯೋದೇ ಇಲ್ಲ. ಆ ನಂತರನೇ ಅಂದರೆ ಎರಡನೇ ಅಧ್ಯಾಯದಿಂದ ಆತನ ಅಮೋಘವಾಣಿ ಮೊಳಗೋಕೆ ಶುರು ಆಗ್ತದೆ, ಉಜ್ವಲವಾಗಿ ಬೆಳಗ್ತದೆ. ಆದ್ದರಿಂದ ಗೀತೆಯ ಮೊದಲ ಅಧ್ಯಾಯದಿಂದ ನಾವೆಲ್ಲ ಕಲೀಲೇಬೇಕಾದಂಥ ಒಂದು ಮಹತ್ವದ ಪಾಠ ಅಂತಂದರೆ, ಮೊದಲು ಹೇಳುವ ಮಾತುಗಳನ್ನು ಗಮನವಿಟ್ಟು ಮೌನವಾಗಿ ಕೇಳಬೇಕು ಅನ್ನೋದೇ ಆಗಿದೆ. ಇಲ್ಲಿ ಶ್ರೀಕೃಷ್ಣ ಕೇಳುವ ಕಲೆಯನ್ನು ಹೇಳದೇನೆ ಕಲಿಸಿದ ನಮಗೆಲ್ಲ. ಅವನೇನು ಹೇಳಿಲ್ಲ, ಕೇಳಿಸ್ಕೋರಿ ಅಂತ ಹೇಳಿಲ್ಲ ಅವನು. ನಾವು ಕಲ್ಕೋಬೇಕದನ್ನಂತಹ ಕೃಷ್ಣ ಭಗವಂತನೇ ಮೌನವಾಗಿ ಮನುಷ್ಯರನ್ನು ಆಲಿಸ್ತಾನ ಅಂತಂದರೆ ನಾವಿನ್ನೇನು, ನಾವು ಮೊದಲು ಆಲಿಸೋದನ್ನು ಕಲಿಬೇಕು ಅನ್ನೋದನ್ನು ನಾವು ಕಲ್ಕೋಬೇಕಾಗಿದೆ. ಪರಿಣಾಮಕಾರಿ ಮಾತುಗಾರ ಅಂದರೆ ಎಫೆಕ್ಟಿವ್ ಕಮ್ಯುನಿಕೇಟರ್ ಅಂತೀವಲ್ಲ, ಆಗಬೇಕು ಅಂತಂದರೆ ಮೊದಲು ನಾವು ಉತ್ತಮ ಶ್ರೋತೃ ಅಂದರೆ ಗುಡ್ ಲಿಸ್ನರ್ ಆಗಬೇಕು. ಕೇಳಿಸ್ಕೊಳ್ಳದೇನೆ ನಮಗೂ ಕೂಡ ಯಾವುದೂ ಮಾತು ಮುಂದೆ ಬರೋಂಗಿಲ್ಲ. ಆದ್ದರಿಂದ ಮೊದಲು ಕೇಳಿಸ್ಕೊಳ್ಳೋದನ್ನು, ಆಲಿಸೋದನ್ನು ನಾವು ರೂಢಿ ಮಾಡ್ಕೋಬೇಕು ಅಂತ ಹೇಳ್ತಾ ಧನ್ಯವಾದ. ನಮಸ್ತೆ.